Hey guys, welcome back to new vlog guys. Actually ಇವತ್ತಿನ ವ್ಲಾಗು ಶುರು ಮಾಡ್ತಿರೋದು ನಮ್ಮ ಕಾಲೇಜಲ್ಲಿ. ಬೆಳಗ್ಗೆ ಮನೇಲಿ ಶುರು ಮಾಡೋಕ್ಕೆ ಆಗಲಿಲ್ಲ ಗೈಸ್. ಏನಕ್ಕೆ ಅಂದರೆ ಬೆಳಗ್ಗೆ ಟೈಮ್ ಬೇರೆ ಆಗಿತ್ತು, ಆ ಕಾಲೇಜಿಗೆ ಹೊರಡ ಬ್ಯುಸಿಲೇ ಇದ್ದೆ. ಅದು ಬೇರೆ ಈಗ ತಿಂಡಿ ಬೇರೆ ಮಾಡಿಲ್ಲ. ಇವಾಗ ಒಂದು ಅರ್ಧ ಗಂಟೆ ಈಗ ಬ್ರೇಕ್ ಐತೆ. ನಾನು ವ್ಲಾಗ್ ಮಾಡ್ತಿರೋದಕ್ಕೆ ಇವನು ಆರಡಿ ಚಂದು ನೋಡಿ ಹೆಂಗೆ ಮುಗುಳ್ನಾಗೆ ಅಲ್ಲಿ ನಗಾಡ್ಕೊಂಡು ಹೋಯ್ತವನೆ. ತಿಂಡಿ ಮಾಡ್ದಾ? ಬರ್ತೀಯಾ ಉಡುಪಿಗೆ ಹೋಗೋಣ? ಉಡುಪಿ ಹೋಟ್ಲು, ಉಡುಪಿ ಹೋಟ್ಲು ಹೋಗೋಣ, ಬರ್ತೀಯಾ? ಹಾ, ಅಲ್ಲಿಗೆ ಹೋಗ್ತಿದ್ಯಾ? ಪಟೇಲ್ರೇ ಗಾಡಿ ತೆಗಿಲ್ಲ ಬಾ ಮತ್ತೆ, ಅಲ್ಲ ಅಲ್ಲೇ ಇದ್ ಗಾಡಿ. ಹಾ, ಈಗ ಹೋಗಿ ಬಿಸಿ ಬಿಸಿ ಇಡ್ಲಿ ತಿಂದ್ರೆ ಸಾಕು ಗುರು. ನನ್ನ ಅಜ್ಜಿ ನಿನ್ನೆ ಗಂಟ್ಲು ನೋವು ಇದ್ದಿದ್ದು ಇನ್ನೂ ಜಾಸ್ತಿ ಆಗೈತೆ. ಅಲ್ಲ ಅಲ್ಲೋ, ನೀವ್ ಯಾಕೆ ಮಾಡಿರಲಿಲ್ಲ ತಿಂಡಿ? ನಾವು ಡೈಲಿ ಮಾಡಲ್ಲ. ಡೈಲಿ ಮಾಡಲ್ಲ ಮತ್ತೆ ಡೈಲಿ ಹೊರಗಡೆನಾ ಮಾಡೋದು ಬೆಳಗ್ಗೆ? ನೀನು ಓದಿದ್ಯಾ?
ನಾನು ಮನೇಲೂ ತಿನ್ಕೊಂಬರ್ತೀನಿ, ಇಲ್ಲೂ ತಿಂತೀನಿ. ಮನೇಲಿ ಲೈಟಾಗಿ ತಿನ್ಕೊಂಬಂದಿರ್ತೀನಿ ಅಷ್ಟೇ.
ಗೈಸ್, ನಮ್ಮ ಭವನ್ ಏನೋ ಹುಡುಕ್ತಾನಂತೆ, ಬಟ್ ಅದು ಸಿಕ್ತಿಲ್ವಂತೆ. ಏನೋ ಭವನ್?
ಯಾರಪ್ಪ?
ಹಾ, ನಾನು ಯಾರಿಗಿರೋ ಅಂದಿಲ್ಲ. ಬೈಕ್ ಬೈಕಾ? ಯಾವ ಬೈಕ್ ನೋಡ್ತಿದ್ಯಾ? K T M. ನಮ್ ರಾಗದ ಕೇಳು. ಗೈಸ್, ಕ್ಲಾಸ್ ಎಲ್ಲ ಮುಗೀತು ಗೈಸ್. ಇವಾಗ ಲಂಚ್ ಬ್ರೇಕು, ಬಟ್ ಇವಾಗ ಮನೆಗೆ ಬೇರೆ ಹೋಗ್ಬೇಕು. ಆದರೆ ಈಗ ಏನಾಗೈತೆ ಅಂದರೆ ಒಂದು ಐದು ನಿಮಿಷ ಮುಂಚೆನೇ ಬಿಟ್ಟವ್ರೆ ಕ್ಲಾಸು. ಈಗ ಬೆಳಗ್ಗೆ ನಾನು ಸಾತ್ವಿಕು ಒಟ್ಟಿಗೆ ಬೈಕಲ್ಲೇ ಬಂದಿದ್ವ. ಈಗ ಸಾತ್ವಿಕಿಗೆ ಈಗ ವೆಯ್ಟ್ ಮಾಡ್ತಿದ್ದೀವಿ. ಸಾತ್ವಿಕಿಗೆ ಬೇರೆ ಕ್ಲಾಸ್ ಇತ್ತು. ನಾನು, ನಮ್ಮ ರಾಘು, ನಮ್ಮ ಶರತ ಒಂದೇ ಕ್ಲಾಸ್. ಅಂದರೆ ಬರೀ ಒಂದು ಸಬ್ಜೆಕ್ಟಿಗೆ ಮಾತ್ರ ಚೇಂಜ್ ಅಷ್ಟೇ. ಏನಾರು ಹೇಳ್ತೀಯಾ? ಇವಾಗ ಊಟ ಏನು ಊಟ? ಮನೆ.
ಹೋಗಿ ಮಾಡ್ಬೇಕು. ಹ್ಮ್ ಸ್ಪ್ರೇ
ಗೈಸ್, ನಮ್ಮ ಸಾತ್ವಿಕು ಬಂದ ಗೈಸ್. ಮನೆಗೆ ಹೋದಾದ್ಮೇಲೆ ಸಿಗ್ತೀನಿ. ಬಾಯ್ ಕಣ.
ಚೈನ್ ಸ್ಪ್ರೇ ಮಾಡಿದ್ನಾ?
ಇಲ್ಲ, ಮಾಡಲಿಲ್ಲ. ಓ, ಇದು ಆಯಿಲ್ ಹಾಕಿದ್ವಿ ನಮ್ಮ ಮನೇಲೆ. ಏನು ಇವಾಗ ಊಟ ಕೊಡ್ತೀಯಾ ರೊಟ್ಟಿನಾ?
ಅನ್ನ ಸಾರು,
ಹ್ಞೂ, ಸಾಂಬಾರೇನಮ್ಮ?
ಬೀನ್ಸು, ಆಲೂಗೆಡ್ಡೆ.
ಗೈಸ್, ನಮ್ಮಮ್ಮ ನೋಡಿ ಇಲ್ಲಿ ಇಲ್ಲೇನೋ ಕಲ್ಸಿಟ್ಟವ್ರೆ ಹಿಟ್ಟು ಮತ್ತು ಪಿಜ್ಜಾ ಅನ್ಕೋಬಿಡಿ. ಬನ್ಸಿಗೇನೋ ಇದು ಕಲ್ಸವ್ರಂತೆ. ಆದರೆ ನಮ್ಮಮ್ಮ ಸೋಡಾ ಹಾಕೋದೇ ಮರ್ತಿದ್ರಂತೆ, ಇವಾಗ ಬಂದು ಹಾಕ್ತವ್ರೆ. ಉಪ್ಪಿದ್ದಂಗೆ ಐತಲ್ಲಮ್ಮ.
ಸೋಡಾ.
ನಾವು ತಿನ್ಬೋದಾ ಬನ್ಸು?
ಏನ? ಹ್ಞೂ, ಮತ್ತೆ ನಾ ನಾನು ಒಬ್ಬಳು ತಿನ್ನಕ್ಕೆ ಮಾಡ್ಕೊತೀನ?
ಅಲ್ಲಲ್ಲ, ಏನಾಗಲ್ಲ ಅಲ್ಲ.
ಏನೂ ಆಗಲ್ಲ.
ಗೈಸ್, ಊಟ ಮಾ ಊಟ ಎಲ್ಲ ಆಗ್ಬಿಟ್ಟು ಈಗ ಕಾಲೇಜ್ ಕಡೆಗೆ ಈಗ ಬಂದ್ವಾ. ಇಲ್ಲೇನೋ ಪಬ್ಜಿ ಏನೋ ಆಡಿಸ್ತವ್ರಂತೆ ನಮ್ಮ ಕಾಲೇಜಲ್ಲಿ. ನೋಡಿ ಅಲ್ಲಿ ಕ್ಯಾಂಟೀನು ಫುಲ್ಲು ತುಂಬ್ಕೊಂಡೈತಲ್ಲಿ ನೋಡ್ರಿ. ಅಲ್ಲಿ ನಮ್ಮ ಟೀಮಲ್ಲಿ ಪಬ್ಜಿ ಸಖತ್ತಾಗಿ ಆಡೋದಂದ್ರೇ ನಮ್ಮ ಶರತ್ತು. ಏನಂತೀಯ? ಇವನ್ ಮಾರ್ಟಲ್ ಟೂ ಪಾಯಿಂಟ್ ಟು ಅಂದರೆ ಫೋರ್ ಫಿಂಗರ್ ಫೋರ್ ಫಿಂಗರ್ ಆಡಲ್ಲ. ಏನಕ್ಕಂದ್ರೆ ಏನು ಜಾಯಿಂಟ್ ಅಲ್ವಾ ಫಿಂಗರ್ಗಳು.
Free fire free fire ಆಡ್ತೀಯಾ? ಒಂದ್ ಪಕ್ಷ ಕೇರ ಮಾಡ್ತೀನಿ, ಫ್ರೀ ಫೈರ್ ಎಲ್ಲ ಆಡಲ್ಲ ಗೈಸ್. ಪಬ್ಜಿ ಅನ್ಕೊಂಡ್ ಬಂದ್ರೆ ನೋಡಿದ್ರೆ ಫ್ರೀ ಫೈರ್ ಆಡ್ತವ್ರೆ ಗುರು. ನೀವ್ ಯಾರಾದ್ರೂ ಫ್ರೀ ಫೈರ್ ಫ್ರೀ ಫೈರ್ ಆಡ್ತೀರಾ? ಕಮೆಂಟ್ ಮಾಡ್ರಿ ನೋಡೋಣ. ಈಗೇನ್ ಕ್ಲಾಸ್ ಕಡೆಗೆ ಹೋಗೋಣ? ಹಾ, ಇನ್ನ ಒನ್ ಅವರ್ ಐತೆ ಗೈಸ್. ಕಾಲೇಜೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ ಗೈಸ್. ಕಾಲೇಜಲ್ಲಿ ಇದ್ರೆ ಜಾಸ್ತಿ ವೀಡಿಯೋ ಮಾಡೋಕ್ಕಂತೂ ಆಗಲ್ಲ ಗೈಸ್. ಏನಕ್ಕೆ ಅಂದರೆ ಅಕಸ್ಮಾತ್ ಮಾಡೋಕ್ಕಾಗಿದ್ರು ಬರೀ ಬ್ರೇಕ್ ಪೀರಿಯಡು ಲಂಚ್ ಬ್ರೇಕಲ್ಲಿ ಮಾಡಬೇಕು ಗೈಸ್. ಮಧ್ಯಾಹ್ನ ಮನೆಗೆ ಬಂದಾಗ ನಾನು ನಿಮಗೆ ಹೇಳಿದ್ದೆ, ನಮ್ಮಮ್ಮ ಇವತ್ತು ಬನ್ಸ್ ಬನ್ಸ್ ಮಾಡ್ತಾರೆ ಅಂತ. ಎಸ್, ಇವಾಗ ಬನ್ಸ್ ಮಾಡ್ತಾರೆ ಗೈಸ್. ನೋಡಿ ಇಲ್ಲಿ ಇದೇ ಒಳ್ಳೆ ಪೂರಿ ಥರ ಕಾಣ್ತೈತಲ್ಲಮ್ಮ.
ಹಂಗೆ ಅಲ್ವಾ ಆಗೋದು?
ಹೌದಾ?
ಯಾಕೆ ತಿಂದಿಲ್ವಾ?
ಇದು ಅಮ್ಮ, ಇದಕ್ಕೆ ಚಟ್ನಿ ಏನಾರು ಮಾಡಮ್ಮ, ಬರೀ ಬನ್ಸ್ ತಿನ್ನೋಕೆ ಬೇಜಾರು.
ಹ್ಞೂ,
ನಮ್ಮಮ್ಮ ಬನ್ಸನ್ನ ರೆಡಿ ಮಾಡೋರೆ ಗೈಸ್. ನಿಮಗೆ ಬನ್ಸ್ ಇಷ್ಟನ ಕಮೆಂಟ್ ಮಾಡಿ. ಒಬ್ರೊಬ್ರಿಗೆ ಬನ್ಸು ಇಷ್ಟ ಆಗಲ್ಲ ಅಲ್ವಾ ಅಮ್ಮ? ಅಲ್ವಾ?
ಇಷ್ಟ ಆಗುತ್ತೆ.
ಹೌದಾ? ಇಲ್ಲ, ಒಬ್ರೊಬ್ರಿಗೆ ನಾನು ನೋಡಿದ್ದೀನಲ್ಲ, ಅಷ್ಟು ಇಷ್ಟ ಆಗಲ್ಲ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಗೈಸ್ ಕಮೆಂಟ್ ಮಾಡಿ. ಬನ್ಸು ನೋಡಿ ಇಲ್ಲಿ ಹೆಂಗೆ ಬಂದೈತೆ, ಎಷ್ಟು ಸಖತ್ತಾಗಿ ಕಾಣ್ತೈತೆ. ಜೊತೆಗೆ ಕಾಯಿ ಚಟ್ನಿ. ಒಟ್ಟಿನಲ್ಲಿ ಏನು ಗೊತ್ತಾ, ಈ ಬನ್ಸ್ ಜೊತೆಗೆ ಈ ನೆಂಚಕ್ಕೆ ಖಾರ ಖಾರವಾಗಿರ್ಬೇಕು ಗುರು. ಹಿಂಗೆ ಚಟ್ನಿನೋ ತಪ್ಪುರೆ ಸ್ವಲ್ಪ ಸಾಂಬಾರೋ ಅಥವಾ ಸಾಗುನೋ. ಗೈಸ್, ಇದು ನಮ್ಮ ಅಪ್ಪಂಗಂತೆ. ಪಾಪ ಬನ್ಸು ತಾಳಿ ಫುಲ್ಲು.
ಏ ಸಾಕು ನನಗೊಂದು. ಏ ಕೆಮ್ಮು ಬೇಡ ಮಗನೇ, ಕೆಮ್ಮು.
ಏ ತಾಳಿ ಪಾಪ. ಹೌದಾ? ಚಟ್ನಿ
ಏನು ಬೇಡ ಬಿಡು, ಸಾಕು.
ಪಪ್ಪ ಬರೀ ಒಂದೇ ತಗತ್ತು. ಗೈಸ್, ನಮ್ಮಮ್ಮ ಸ್ವಲ್ಪ ಸಿಟ್ಟು ಮಾಡ್ಕೊಂಡ್ರು ಅಲ್ವಾ? ಸಿಟ್ಟು ಮಾಡ್ಕೊಂಡೆ ತಾನೆ? ಹಾಂ ಅಮ್ಮ, ಸೂಪರ್ ಆಗೈತೆ ಕಣಮ್ಮ. ಆ ರೆಸಿಪಿ ಅತ್ಲಾಗ ವ್ಯೂವರ್ಸ್ಗೂ ಹೇಳಮ್ಮ, ಮಾಡ್ಕೊಳ್ಳಿ ಅವರುವ. ಗೈಸ್, ಸಕ್ಕತ್ತಾಗೈತೆ ಗುರು. ಅದರಲ್ಲಿ ಕಾಯಿ ಚಟ್ನಿಗೂ ಅದಕ್ಕೂ. ಗೈಸ್, ಆ್ಯಕ್ಚುಲಿ ಇದು ನೆಕ್ಸ್ಟು ಮಾರ್ನಿಂಗು. ನಿನ್ನೆ ಜಾಸ್ತಿ ವ್ಲಾಗ್ ಏನು ಮಾಡೋಕ್ಕಂತೂ ಆಗಲಿಲ್ಲ. ಏನಕ್ಕೆ ಅಂದರೆ ನಿನ್ನೆ ಇರೋ ಗಂಟ್ಲು ನೋವಿಂದ ನಂಗೆ ಸ್ವಲ್ಪ ಹುಷಾರು ಇಲ್ದಂಗೆ ಆಗಿತ್ತು. ಮತ್ತು ನಿನ್ನೆ ಸ್ವಲ್ಪ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ ಗುರು. ನನ್ನ ಅಜ್ಜಿ ನಿನ್ನೆ ವ್ಲಾಗ್ ಮಾಡೋದೇ ಬೇಡ ಅಂದ್ಕೊಂಡಿದ್ದೆ. ಆಮೇಲೆ ಎಷ್ಟಾಗುತ್ತಷ್ಟು ಮಾಡಿದೆ. ಆಮೇಲೆ ಬೇಗನೂ ಮಲ್ಕೊಂಡೆ. ಇವಾಗ ಎದ್ದಿದ್ದೀನಿ, ಒಂದು ಏಳು ಗಂಟೆ ಹಂಗೆ ಎದ್ದೆ. ಮತ್ತು ನಿನ್ನೆ ಜಾಸ್ತಿ ವ್ಲಾಗು ಏನೂ ಆಗಲಿಲ್ಲ ಗೈಸ್. ಹಂಗಂತ ಲಾಸ್ಟ್ ವ್ಲಾಗಿಗೆ ಕಮೆಂಟ್ಗಳಿಗೆ ರಿಪ್ಲೈ ಮಾಡ್ತಾ ಹೋಗೋಣ ಅಂದ್ಕೊಂಡೆ ಗೈಸ್. ಆ್ಯಕ್ಚುಲಿ ಕಮೆಂಟ್ಗಳು ಏನು ಅಷ್ಟೊಂದೇನು ಬರ ಬಂದಿಲ್ಲ. ಯೂಟ್ಯೂಬ್ ಮನಿನಲ್ಲಿ ಬೈಕ್ ನೆಕ್ಸ್ಟ್ ಕಾರ್ ತಗೋ ಚಕ್ರಿ ಅಂತ ಹಾಕೋರೆ. ನಿಮ್ಮ ಸಪೋರ್ಟ್ ಇದ್ದರೆ ಏನು ಬೇಕಾದ್ರೂ ತಗೋಬೋದು, ಜಸ್ಟ್ ನೀವು ಸಪೋರ್ಟ್ ಮಾಡಬೇಕಷ್ಟೆ. ಕಾಪಿರೈಟ್ ಬರುತ್ತೆ ಬ್ರೋ, ಸಾಂಗ್ ಹಾಕ್ಬೇಡಿ. ಕಾಪಿರೈಟು ಬರುತ್ತೆ ಹೌದು, ಆದರೆ ಮ್ಯಾಕ್ಸಿಮಮ್ ಒಂದು ಹತ್ತು ಸೆಕೆಂಡ್ ಹಿಂಗೆಲ್ಲ ಕಂಟಿನ್ಯೂಸ್ ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ. ಬಟ್ ಅದೇ ಏನಾದ್ರು ಹಿಂಗೆ ಕಟ್ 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 ಥರ ಮಾಡಿ ಹಾಕಿದ್ರೆ ಕಾಪಿರೈಟ್ ಬರಲ್ಲ. ಪಕ್ಷಿ ಕಿಂಗ್ ಫಿಶರ್ ಬ್ರೋ, ಈ ಫಿಶ್ನ ಕ್ಯಾಚ್ ಮಾಡೋದಕ್ಕೆ ಆ ಥರ ನಿಲ್ಲುತ್ತೆ, ಡೈರೆಕ್ಟ್ ನೀರೊಳಗೆ ಬೀಳುತ್ತೆ. ಓ ಹೌದಾ, ಓಕೆ, thank you comment ಮಾಡಿದ್ದಕ್ಕೆ. ಇದ್ರ ಬಗ್ಗೆ ನಂಗೆ ಗೊತ್ತಿರಲಿಲ್ಲ. ಬಟ್ ಅಲ್ಲಿ ಫಿಶ್ ಅದು ನಿಲ್ತಿತ್ತಲ್ಲ ಆ ಜಾಗದಲ್ಲಿ ಏನು ಕೆರೆ ಏನೂ ಇರಲಿಲ್ವಲ್ಲ, ಅಂದರೆ ಫಿಶನ್ನ ಕ್ಯಾಚ್ ಮಾಡೋಕ್ಕೆ ಅಲ್ಲಿ ಫಿಶೇ ಇರಲಿಲ್ಲ ಅನಿಸುತ್ತೆ. ಬಟ್ ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. But thank you bro comment ಮಾಡಿದ್ದಕ್ಕೆ.
Bro, the new bike ಯಾವಾಗ ಬರುತ್ತೆ ಅಂತ ಹಾಕೋರೆ ಗೈಸ್. ಅಕಸ್ಮಾತ್ ಬೈಕ್ ತಗೊಂಡ್ರುವ ಯಾವ ಬೈಕ್ ತಾಳನ ಗೈಸ್ ಕಮೆಂಟ್ ಮಾಡಿ ನೋಡೋಣ, ನೀವು ಯಾವುದು ಹೇಳ್ತೀರಾ ಅಂತ. ನಿಮ್ಮ ಅನಿಸಿಕೆ ಪ್ರಕಾರ ಯಾವುದು ಬೈಕು ತಾಳನ ಕಮೆಂಟ್ ಮಾಡಿ ಗೈಸ್. ಇಷ್ಟ ಆಗಿತ್ತು ಗೈಸ್ ಇವತ್ತಿನ ವ್ಲಾಗು. ಆ್ಯಕ್ಚುಲಿ ಜಾಸ್ತಿ ವ್ಲಾಗ್ ಏನು ಮಾಡೋಕ್ಕಂತೂ ಆಗಿರಲಿಲ್ಲ, ನಿಮಗೆ ಗೊತ್ತು ನೋಡಿ. ಇವಾಗಲೂ ಅಷ್ಟೇ ನನ್ನ ವಾಯ್ಸಲ್ಲೇ ಮೋಸ್ಟ್ಲಿ ನಿಮಗೆ ಗೊತ್ತಾಗ್ತೈತೆ ಅನಿಸುತ್ತೆ. ಓಯ್ ಸತ್ಲಾಗಿ ವ್ಲಾಗುವ ಎಂಡ್ ಮಾಡೋಣ ಗೈಸ್. ಈ ಕಾಲೇಜಿಗೆ ಬೇರೆ ರೆಡಿ ಆಗಬೇಕು. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye.